ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಡ್ರಾಪ್ ಡೌನ್ನ ಯಾವ ರೀತಿ ಯೂಸ್ ಮಾಡ್ಬೋದು Thymeleaf ಟೆಂಪ್ಲೇಟಲ್ಲಿ ಅಂತ ಡಿಸ್ಕಸ್ ಮಾಡಿದ್ವಿ. ಅದನ್ನು ಯೂಸ್ ಮಾಡಿದ ಮೇಲೆ ಅದರಲ್ಲಿರೋ ವ್ಯಾಲ್ಯೂನ ಯಾವ ರೀತಿ ಕ್ಯಾಪ್ಚರ್ ಮಾಡಿ ನಾವು ಜಾವಾ ಲೇಯರಿಗೆ ಕಳಿಸ್ಬೋದು ಅದನ್ನು ಕೂಡ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋನ ಲೈಕ್ ಮಾಡಿರಿ, ಹಾಗೆಯೇ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಯಾರು ಕನ್ನಡದಲ್ಲಿ ಕೋಡಿಂಗ್ ಕಲಿಬೇಕಂತಿದ್ದಾರಲ್ಲ ಅವರಿಗೆಲ್ಲ ಹೆಲ್ಪ್ ಆಗುತ್ತೆ. ಈ ವಿಡಿಯೋದಲ್ಲಿ ಪ್ರೀವಿಯಸ್ ವಿಡಿಯೋದಲ್ಲಿ ಏನು ವರ್ಕ್ ಮಾಡಿದ್ವಲ್ಲ, ಅಂದರೆ ಏನು ಡಿಸ್ಕಸ್ ಮಾಡಿದ್ವಲ್ಲ ಅದನ್ನೇ ಕಂಟಿನ್ಯೂ ಮಾಡೋಣ. ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಡ್ರಾಪ್ ಡೌನ್ ಲಿಸ್ಟ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅಲ್ಲಿ ನಾವೇನು ಮಾಡಿದ್ವಿ, Thymeleaf ಟೆಂಪ್ಲೇಟಲ್ಲಿ ಎಲ್ಲ ಡ್ರಾಪ್ ಡೌನ್ ವ್ಯಾಲ್ಯೂಸ್ನ ನಾವು, ಅಂದರೆ ಆ ಒಂದು ಆಪ್ಷನ್ಸ್ನ ನಾವು ಹಾರ್ಡ್ ಕೋಡ್ ಮಾಡಿದ್ವಿ. ಬಟ್ ನಾವು ಹೇಳ್ದಂಗೆ ರಿಯಲ್ ಟೈಮ್ ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಬೇಕಾದ್ರೆ ನಾವು ಯಾವುದನ್ನು ಹಾರ್ಡ್ ಕೋಡ್ ಮಾಡಲ್ಲ, ಓಕೆನಾ? Because hard code ಮಾಡಿದ್ವಿ ಅಂತಂದರೆ ಮತ್ತೆ ಎಗೇನ್ ಫ್ಯೂಚರಲ್ಲಿ ನಾವು ಹೋಗಿ ಮಾಡಿಫಿಕೇಷನ್ ಮಾಡಬೇಕಾಗುತ್ತೆ. ಈಗ ಕಂಟ್ರಿ ಒಂದೇ ಇರಲ್ಲ, ನಾವು ಇನ್ ಫ್ಯೂಚರಲ್ಲಿ ರಿಕ್ವೈರ್ಮೆಂಟ್ಸ್ ಚೇಂಜ್ ಆದಾಗ ಬೇರೆ ಕಂಟ್ರಿಲಿ ಆ್ಯಡ್ ಮಾಡಬೇಕಾಗುತ್ತೆ, ಓಕೆನಾ? ಆ ರೀತಿ ಆ್ಯಡ್ ಮಾಡಿದಾಗ ಎಗೇನ್ ನಾವು ಮತ್ತೆ ಹೋಗಿ ಅಲ್ಲಿ ಮಾಡಿಫಿಕೇಷನ್ಸ್ನ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ತೀವಪ್ಪ ಅಂತಂದರೆ ಅದನ್ನು ಬ್ಯಾಕ್ ಎಂಡ್ ಡೇಟಾಬೇಸಲ್ಲಿ ಸ್ಟೋರ್ ಮಾಡ್ತೀವಿ. ಡೇಟಾಬೇಸಿಂದ ನಾವು ಅದನ್ನು ಫೆಚ್ ಮಾಡ್ತೀವಿ, ರೀಡ್ ಮಾಡ್ತೀವಿ. ರೀಡ್ ಮಾಡಿ ಜಾವಾ ಲೇಯರಿಂದ ನಾವು Thymeleaf ಟೆಂಪ್ಲೇಟಿಗೆ ಪಾಸ್ ಮಾಡ್ತೀವಿ. ಅಲ್ಲಿ Thymeleaf ಟೆಂಪ್ಲೇಟಲ್ಲಿ ನಾವು ಅದನ್ನು ಡಿಸ್ಪ್ಲೇ ಮಾಡ್ತೀವಿ. ಯೂಸರು ಆ ಒಂದು ಡಿಸ್ಪ್ಲೇ ಡ್ರಾಪ್ ಡೌನಿಂದ ಯಾವುದಾದ್ರೂ ಒಂದು ಐಟಮ್ನ ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಮಾಡ್ತಾನೆ. ಸಬ್ಮಿಟ್ ಮಾಡಿದಾಗ ನಾವು ಡೇಟಾನ ಜಾವಾ ಲೇಯರಿಗೆ ಕಳಿಸ್ತೀವಿ, ಓಕೆನಾ? ಸೊ ನಾವು ಎಕ್ಸಾಕ್ಟ್ಲಿ ಅದನ್ನು ಯಾವ ರೀತಿ Thymeleaf ಟೆಂಪ್ಲೇಟಲ್ಲಿ ಜಾವಾ ಮತ್ತು ಸ್ಪ್ರಿಂಗ್ ಬೂಟ್ನ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಅಚೀವ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ, ಓಕೆನಾ? ಸೊ ನಾವು ಈಗಲೇ ಡೇಟಾಬೇಸಿಂದ ಪುಲ್ ಮಾಡೋದೆಲ್ಲ ಡಿಸ್ಕಸ್ ಮಾಡೋದು ಬೇಡ, ಯಾಕಂದರೆ ನಾವು ಇನ್ನೂ ಡೇಟಾಬೇಸ್ ಕನೆಕ್ಟ್ ಆಗೋದ್ರ ಬಗ್ಗೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಟಾಪಿಕ್ಸ್ನ. ಸೊ ಏನು ಮಾಡೋಣ ಅಂತಂದರೆ ಎಗೈನ್ ನಮ್ಮ ಸರ್ವಿಸ್ ಲೇಯರ್ ಇದೆಯಲ್ಲ, ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕಾದ್ರೆ ಸರ್ವಿಸ್ ಲೇಯರ್ ಇರುತ್ತೆ, ಓಕೆನಾ? ಸರ್ವಿಸ್ ಲೇಯರಿಂದ ಡೇಟಾನ ಪುಲ್ ಮಾಡೋಣ ಕಂಟ್ರೋಲರ್ ಲೇಯರಿಗೆ. ಕಂಟ್ರೋಲರ್ ಏನು ಮಾಡುತ್ತೆ, ಮಾಡೆಲಿಗೆ ಆ್ಯಡ್ ಮಾಡುತ್ತೆ. ಮಾಡೆಲಿಂದ ನಾವು Thymeleaf ಟೆಂಪ್ಲೇಟಿಗೆ ಆ್ಯಡ್ ಮಾಡ್ತೀವಿ, ಓಕೆನಾ? ಸೊ ನಾನು ಸಿನಾರಿಯೋ ಜಸ್ಟ್ ಕ್ವಿಕ್ಕಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ನಮ್ಮ ಹತ್ರ ಒಂದು ಕಾಂಟ್ಯಾಕ್ಟ್ ಫಾರ್ಮ್ ಇದೆ, ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿದ್ದೀವಿ. ಅಲ್ಲಿ ನಮ್ಮ ಹತ್ರ contact.html ಅಂತ ಒಂದು ಪೇಜ್ ಇದೆ, ಹಾಗೆಯೇ ಒಂದು ಡ್ರಾಪ್ ಡೌನ್ ಕೂಡ ಇದೆ. ಈ ಡ್ರಾಪ್ ಡೌನಲ್ಲಿ ನಾವು ಕಂಟ್ರಿನ ಡಿಸ್ಪ್ಲೇ ಮಾಡಬೇಕು, ಓಕೆನಾ? ಸೆಲೆಕ್ಟ್ ಕಂಟ್ರಿ, ನಾವೇನು ಮಾಡಬೇಕು, ಈ ಡ್ರಾಪ್ ಡೌನ್ ಒಳಗಡೆಗೆ ಡಿಫ್ರೆಂಟ್ ಆಪ್ಷನ್ಸ್ನ ಡಿಸ್ಪ್ಲೇ ಮಾಡಬೇಕು, ಓಕೆನಾ? ಡಿಫ್ರೆಂಟ್ ಕಂಟ್ರಿ ನೇಮ್ಸ್ನ ಡಿಸ್ಪ್ಲೇ ಮಾಡಬೇಕು. ಸೊ ಯಾವಾಗ ಯೂಸರು ಸಬ್ಮಿಟ್ ಮಾಡ್ತಾನಲ್ಲ, ಸಬ್ಮಿಟ್ ಮಾಡಿದಾಗ ನಾವೇನು ಮಾಡಬೇಕು, ಇದನ್ನು ಜಾವಾ ಲೇಯರಿಗೆ ಕಳಿಸ್ಬೇಕು. ಆ ಎಲ್ಲ ಅಂದರೆ I mean user ಏನು ಸೆಲೆಕ್ಟ್ ಮಾಡ್ಕೊಂಡಿರ್ತಲ್ಲ ಆ ಕಂಟ್ರಿನ ನಾವು ಕಳಿಸ್ಬೇಕು. ಬಟ್ ಅದಕ್ಕಿಂತ ಮುಂಚೆ ಯಾವಾಗ ಯೂಸರು contact.html ಪೇಜಿಗೆ ನ್ಯಾವಿಗೇಟ್ ಆಗ್ತಾನಲ್ಲ, ಅಂದರೆ ಹೋಮ್ ಪೇಜಿಂದ ಕಾಂಟ್ಯಾಕ್ಟ್ ಪೇಜ್ನ ಕ್ಲಿಕ್ ಮಾಡ್ತಾನೆ, ಕಾಂಟ್ಯಾಕ್ಟ್ ಪೇಜಿಗೆ ಬರ್ತಿದ್ದಂಗೆ ನಾವು ಇದಿಷ್ಟು ವ್ಯಾಲ್ಯೂಸ್ನ ಇನಿಷಿಯಲೈಸ್ ಮಾಡಬೇಕು ಈ ಡ್ರಾಪ್ ಡೌನಲ್ಲಿ, ಓಕೆನಾ? ಓಕೆ, ನಾವೇನು ಮಾಡಬೇಕು, ಪ್ರೀ ಪಾಪ್ಯುಲೇಟ್ ಮಾಡಬೇಕು. ಪ್ರೀ ಪಾಪ್ಯುಲೇಟ್ ಆರ್ ಇನಿಷಿಯಲೈಸ್ ಏನಾದರೂ ಅಂದ್ಕೊಳ್ಳಿ, ಇನಿಷಿಯಲೈಸ್ ಮಾಡಬೇಕು. ನಾವೇನು ಡ್ರಾಪ್ ಡೌನ್ ವ್ಯಾಲ್ಯೂಸ್ನ ಇನಿಷಿಯಲೈಸ್ ಮಾಡಬೇಕು. ಅದಕ್ಕೆ ನಾವೇನು ಮಾಡ್ತೀವಪ್ಪ ಅಂತಂದರೆ ಕಂಟ್ರೋಲರ್ ಲೇಯರ್ ಇರುತ್ತೆ ನಮ್ಮದಿಲ್ಲಿ, ಓಕೆನಾ? This is our controller layer.
Controller layer. ಅದೇ ರೀತಿ ಇದು service layer. Okay, service layer. So ನಾವೀಗ ಏನು ಮಾಡ್ತಿದ್ವಿ, ಹಾರ್ಡ್ ಕೋಡ್ ಮಾಡ್ತಿರೋದ್ರಿಂದ ಡೇಟಾನ ನಾವು ಸರ್ವಿಸ್ ಲೇಯರಲ್ಲಿ ಒಂದು ಸ್ಟ್ಯಾಟಿಕ್ ಲೀಸ್ಟ್ನ ಪಾಪ್ಯುಲೇಟ್ ಮಾಡೋಣ. ಸ್ಟ್ಯಾಟಿಕ್ ಲೀಸ್ಟ್ನ ಪಾಪ್ಯುಲೇಟ್ ಮಾಡೋದಕ್ಕಿಂತ ಒಂದು ಮ್ಯಾಪ್ನ ಕ್ರಿಯೇಟ್ ಮಾಡೋಣ. ಓಕೆನಾ? ನೀವು ಕೋರ್ ಜಾವಾದಲ್ಲೆಲ್ಲ ಓದಿರ್ತೀರ ಕಲೆಕ್ಷನ್ಸಲ್ಲಿ ಮ್ಯಾಪ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಓಕೆನಾ? ಕೀ ಮತ್ತು ವ್ಯಾಲ್ಯೂ ಪೇರ್ನ ಅದನ್ನು ಹೋಲ್ಡ್ ಮಾಡ್ತೀವಿ. ಸೊ ಎಕ್ಸಾಕ್ಟ್ಲಿ ನಮ್ಮ ಡ್ರಾಪ್ ಡೌನ್ ಒಳಗಡೆನೂ ಏನು ಡಿಸ್ಪ್ಲೇ ಮಾಡ್ತೀವಿ ನಾವು? ಕೀ ವ್ಯಾಲ್ಯೂನೇ, ಹೌದಾ? ಟೆಕ್ಸ್ಟ್ ಯಾವಾಗಲೂ ನಾವು ಡಿಸ್ಪ್ಲೇ ಮಾಡ್ತೀವಿ. ಅದೇ ರೀತಿ ಆ ಟೆಕ್ಸ್ಟಿಗೆ ಒಂದು ವ್ಯಾಲ್ಯೂ ಕೂಡ ಇರುತ್ತೆ. ಅಂದರೆ ಆಪ್ಷನ್ ಎಲಿಮೆಂಟ್ ಒಳಗಡೆಗೆ ಕೀ ಒಂದು ವ್ಯಾಲ್ಯೂನ ಪಾಸ್ ಮಾಡ್ತೀವಿ, ಅದೇ ರೀತಿ ಟೆಕ್ಸ್ಟ್ ಕೂಡ ಡಿಸ್ಪ್ಲೇ ಮಾಡ್ತೀವಿ. ಸೊ ಎರಡಕ್ಕೂ ಮ್ಯಾಚ್ ಆಗೋಂಗೆ ನಾವು ಒಂದು ಮ್ಯಾಪ್ನ ಯೂಸ್ ಮಾಡ್ಕೋಬೋದು. ಮ್ಯಾಪ್ ಒಳಗಡೆಗೆ ಕೀ ವ್ಯಾಲ್ಯೂ ಪೇರ್ಸ್ನ ಆ್ಯಡ್ ಮಾಡ್ತೀವಿ. ಸೊ ಅದೇ ರೀತಿ ನಾವು ಇಂಡಿಯಾ ಅನ್ನೋದೊಂದು ಕಂಟ್ರಿ ನಿಮಗೆ ಕೀನು ಪಾಸ್ ಮಾಡ್ಬೋದು, ವ್ಯಾಲ್ಯೂನು ಪಾಸ್ ಮಾಡ್ಬೋದು. ವ್ಯಾಲ್ಯೂ ಟೆಕ್ಸ್ಟ್ ಆಗಿರುತ್ತೆ, ಕೀ ಯಾವಾಗಲೂ ನಾವು ಪಾಸ್ ಮಾಡೋ ಒಂದು ಜಾವಾ ಲೇಯರಿಗೆ ಪಾಸ್ ಮಾಡಬೇಕಾಗಿರೋ ವ್ಯಾಲ್ಯೂ ಆಗಿರುತ್ತೆ. ಓಕೆನಾ? ಸೊ ಸರ್ವಿಸ್ ಲೇಯರಲ್ಲಿ ಒಂದು ಮೆಥಡ್ನ ಕ್ರಿಯೇಟ್ ಮಾಡೋಣ. ಅಲ್ಲಿಂದ ನಾವು ಡೇಟಾನ ಪಾಪ್ಯುಲೇಟ್ ಮಾಡಿ ಕಂಟ್ರೋಲರ್ ಲೇಯರಿಗೆ ಪಾಸ್ ಮಾಡೋಣ. ಕಂಟ್ರೋಲರ್ ಲೇಯರ್ ಏನು ಮಾಡುತ್ತೆ, ಅದನ್ನು ಹ್ಯಾಂಡ್ಲರ್ ಮೆಥಡ್ ಇರುತ್ತೆ ಇಲ್ಲಿ. ಓಕೆನಾ? ಹ್ಯಾಂಡ್ಲರ್ ಮೆಥಡ್ ಇರುತ್ತೆ. ಹ್ಯಾಂಡ್ಲರ್ ಮೆಥಡ್ ಒಳಗಡೆ ನಾವು ಏನು ಮಾಡ್ತೀವಿ, ಸೀದಾ ಹ್ಯಾಂಡ್ಲರ್ ಮೆಥಡಿಂದ ನಾವು Thymeleaf template ಮಾಡೆಲ್ಲಿಗೆ ಆ್ಯಡ್ ಮಾಡಿ ಕಳಿಸ್ತೀವಿ. Thymeleaf ಟೆಂಪ್ಲೇಟಲ್ಲಿ ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿ ನಾವು ಐಟ್ರೇಟ್ ಮಾಡಿ ಅದನ್ನು ಡಿಸ್ಪ್ಲೇ ಮಾಡ್ತೀವಿ. ಸೊ ಇದಿಷ್ಟು ಪ್ರಾಸೆಸ್. ಓಕೆನಾ? ಇದು ನಾವು ಯಾವ ರೀತಿ ಕೋಡಲ್ಲಿ ಎಕ್ಸಿಕ್ಯೂಟ್ ಮಾಡ್ಬೋದು, ಕೋಡಲ್ಲಿ ಬರೀಬೋದು, ಅಚೀವ್ ಮಾಡ್ಬೋದು ಅಂತ ಇಂಟೆಲಿಜೆ ಐಡಿಯಾದಲ್ಲಿ ಪ್ರಾಕ್ಟಿಕಲ್ ಆಗಿ ಡಿಸ್ಕಸ್ ಮಾಡೋಣ. Switch to IntelliJ IDEA. Okay, ನಾನು ಇಂಟೆಲಿಜೆ ಐಡಿಯಾ ಓಪನ್ ಮಾಡಿದ್ದೀನಿ. ಸೊ ಫಸ್ಟ್ ಸ್ಟೆಪ್ ಏನು ಮಾಡೋಣ, ಸರ್ವಿಸ್ ಲೇಯರಲ್ಲಿ ಒಂದು ಮ್ಯಾಪ್ನ ಕ್ರಿಯೇಟ್ ಮಾಡೋಣ. So let's go to product service. Okay, product ಸರ್ವಿಸ್ನ ಹೋಗೋಣ. ಸಿ, ಆ್ಯಕ್ಚುಲಿ ನಾನಿಲ್ಲಿ for the time being product ಸರ್ವಿಸ್ನೇ use ಮಾಡ್ತಿದ್ದೀನಿ. ಓಕೆನಾ? ಬಟ್ ನಾನು ಮುಂಚೆಗೆ ಹೇಳ್ದಂಗೆ ನಾವು ಬೇರೆ ಬೇರೆ ಸರ್ವೀಸಸ್ನ ಬೇರೆ ಬೇರೆ ಪರ್ಪಸ್ಸಿಗೋಸ್ಕರ ಕ್ರಿಯೇಟ್ ಮಾಡ್ತೀವಿ. ಸೊ ನಾವೇನು ಮಾಡ್ಬೋದು, ಒಂದು ಯಾವುದೋ ಒಂದು ಯುಟಿಲಿಟಿ ಸರ್ವಿಸ್ ಅಂತ ಕ್ರಿಯೇಟ್ ಮಾಡ್ಬೋದು. ಅಲ್ಲಿಂದ ನಾವು ಒಂದು ಡೇಟಾನ ಇಂಜೆಕ್ಟ್ ಮಾಡ್ಬೋದು. ಓಕೆನಾ? ಸೊ ಫಾರ್ ನಾವು ಟೈಮ್ ಬೀಯಿಂಗಿಗೆ ಏನು ಮಾಡೋಣ ಅಂತಂದರೆ ಪ್ರಾಡಕ್ಟ್ ಸರ್ವಿಸ್ನೇ ಯೂಸ್ ಮಾಡೋಣ. ಇಲ್ಲೇ ನಾವೇನು ಮಾಡ್ತೀವಿ, ಆಲ್ರೆಡಿ ಸ್ಟ್ಯಾಟಿಕ್ ಬ್ಲಾಕ್ನ ಕ್ರಿಯೇಟ್ ಮಾಡಿದ್ವಿ. ಇಲ್ಲೇ ನಾವು ವ್ಯಾಲ್ಯೂಸ್ನ ಪಾಪ್ಯುಲೇಟ್ ಮಾಡೋಣ. ಅಸ್ಯೂಮ್ that in the ಫ್ಯೂಚರಲ್ಲಿ ನಾವೇನು ಮಾಡ್ತೀವಿ, ಅದನ್ನು ಡೇಟಾಬೇಸ್ ಲೇಯರಿಂದ ಪುಲ್ ಮಾಡ್ತೀವಿ. ಬಟ್ ಫಾರ್ ನಾವು ಇಲ್ಲಿ ಯಾವ ರೀತಿ ನಾವು ಪ್ರಾಡಕ್ಟ್ಸ್ನ ಹಾರ್ಡ್ ಕೋಡ್ ಮಾಡಿದ್ವಲ್ಲ, ಅದೇ ರೀತಿ ನಾವು ಸ್ಟ್ಯಾಟಿಕ್ ಬ್ಲಾಕ್ ಒಳಗಡೆಗೆ ಹಾರ್ಡ್ ಕೋಡ್ ಮಾಡೋಣ ಕಂಟ್ರೀಸ್ನ. ಓಕೆನಾ? ಅದಕ್ಕೊಂದು ಫಸ್ಟ್ ನಾನು ಮ್ಯಾಪ್ನ ಕ್ರಿಯೇಟ್ ಮಾಡ್ತೀನಿ. ಪ್ರೈವೇಟ್ ಸ್ಟ್ಯಾಟಿಕ್ ಮ್ಯಾಪ್ನ ಕ್ರಿಯೇಟ್ ಮಾಡ್ತಿದ್ದೀನಿ. ಮ್ಯಾಪ್ ಯಾವಾಗಲೂ ಏನಿರುತ್ತೆ, ಕೀ ವ್ಯಾಲ್ಯೂ ಪೇರ್ನ ಆಕ್ಯುಪೈ ಮಾಡುತ್ತೆ, ಅಂದರೆ ತಗೊಳುತ್ತೆ. ಸೊ ಕೀ ಅದು ಕೂಡ ಸ್ಟ್ರಿಂಗು, ವ್ಯಾಲ್ಯೂ ಅದು ಕೂಡ ಸ್ಟ್ರಿಂಗ್ ಆಗಿರುತ್ತೆ ನನ್ನ ಕೇಸಲ್ಲಿ. ಓಕೆನಾ? ಡಿಫ್ರೆಂಟ್ ಡಿಫ್ರೆಂಟ್ ರಿಕ್ವೈರ್ಮೆಂಟ್ಸ್ ಪ್ರಕಾರ ನಾವು ಆ್ಯಡ್ ಮಾಡ್ಬೋದು. ಬಟ್ ಇಲ್ಲಿ ಕೀ ವ್ಯಾಲ್ಯೂ ಪೇರ್ ನಾನು ಎರಡು ಸ್ಟ್ರಿಂಗ್ಗೆ ಕೊಟ್ಟಿರ್ತೀನಿ. ಇಲ್ಲೇನು ಮಾಡೋಣ ಅಂತಂದರೆ ಕಂಟ್ರಿ ಲಿಸ್ಟ್. ಓಕೆ, ಈಗೇನು ಮಾಡೋಣ ಅಂತಂದರೆ ನಾನು ಸ್ಟ್ಯಾಟಿಕ್ ಬ್ಲಾಕ್ ಒಳಗಡೆಗೆ ಅದನ್ನು ಇನಿಷಿಯಲೈಸ್ ಮಾಡ್ತೀನಿ. Country list is equal to new hash map. Hash ಮ್ಯಾಪ್ನ create ಮಾಡ್ತೀನಿ ನಾನು. Hash map ಅದಾದಮೇಲೆ ಇಲ್ಲಿ ಕಂಟ್ರಿ ಲಿಸ್ಟ್ ಡಾಟ್ ಪುಟ್, ನಾವು ಪುಟ್ ಆ ಒಂದು ಕಂಟ್ರಿ ಲಿಸ್ಟ್ ಒಳಗಡೆಗೆ, ಕಂಟ್ರಿ ಮ್ಯಾಪ್ ಒಳಗಡೆಗೆ ನಾವು ಡೇಟಾನ ಆ್ಯಡ್ ಮಾಡಲಿಕ್ಕೆ, ಅಂದರೆ ಕಂಟ್ರೀಸ್ನ ಆ್ಯಡ್ ಮಾಡಲಿಕ್ಕೆ ಪುಟ್ ಮೆಥಡ್ನ ಯೂಸ್ ಮಾಡ್ತೀವಿ. ಸಿ ಆ್ಯಕ್ಚುಲಿ ಇಲ್ಲಿ ಕಂಟ್ರಿ ಲಿಸ್ಟ್ ಅಂತಿದೆ, ಅದನ್ನು ನಾನು ಏನು ಮಾಡ್ತೀನಿ ಅಂತಂದರೆ ಕಂಟ್ರಿ ಮ್ಯಾಪ್ ಅಂತ ಮಾಡಿಬಿಡ್ತೀನಿ. That is makes sense. Okay, country map ಅಂತ ಕೊಡೋಣ. Okay, country map key value pair, key ಏನು ಕೊಡ್ತೀನಿ, ಸಪೋಸ್ ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾ. ಓಕೆ, ನೆಕ್ಸ್ಟ್ ಏನು ಕೊಡೋಣ, ಅದಕ್ಕೆ ವ್ಯಾಲ್ಯೂ ಅದು ಕೂಡ ಆಸ್ಟ್ರೇಲಿಯಾ ಆಗಿರುತ್ತೆ, ಆಸ್ಟ್ರೇಲಿಯಾ. ಸಿ ನಾನೇನು ಮಾಡ್ತಿದ್ದೀನಿ, ಇದು ಯಾವಾಗಲೂ ಮ್ಯಾಪ್ ಏನು ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ, ಕೀ ಮತ್ತು ವ್ಯಾಲ್ಯೂ ಪೇರ್. ಓಕೆನಾ, ಕೀ ಆಸ್ಟ್ರೇಲಿಯಾ ಕೊಟ್ಟಿರ್ತೀನಿ, ವ್ಯಾಲ್ಯೂ ಆಸ್ಟ್ರೇಲಿಯಾನೇ ಆಗಿರುತ್ತೆ. ಬಟ್ ಈ ಒಂದು ವ್ಯಾಲ್ಯೂನ ನಾವು ಎಲ್ಲಿ ಡಿಸ್ಪ್ಲೇ ಮಾಡ್ತೀವಪ್ಪ ಅಂತಂದರೆ ಟೆಕ್ಸ್ಟ್ ಪರ್ಪಸ್ಸಿಗೆ, ಅಂದರೆ ಯೂಸರ್ ಏನು ನೋಡ್ತಾನಲ್ಲ ಬ್ರೌಸರಲ್ಲಿ ಅದನ್ನು ನಾವು ವ್ಯಾಲ್ಯೂ ಆಗಿ ಕನ್ಸಿಡರ್ ಮಾಡ್ತೀವಿ. ಬಟ್ ಕೀನ ನಾವು ಜಾವಾ ಲೇಯರಿಗೆ ಕಳಿಸ್ತೀವಲ್ಲ, ಅಲ್ಲಿ ನಾವು ಯೂಸ್ ಮಾಡ್ತೀವಿ. ಅಂದರೆ ಆಪ್ಷನ್ ಒಳಗಡೆ ನಾವೇನು ವ್ಯಾಲ್ಯೂ ಅಂತ ಕೊಟ್ಟಿರ್ತೀವಲ್ಲ ಅಲ್ಲಿ ಈ ಒಂದು ಕೀನ ಪಾಸ್ ಮಾಡ್ತೀನಿ. ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ ನಾನು ಅದನ್ನು ತೋರಿಸಿದಾಗ. ಸೊ ಇದನ್ನು ಕಾಪಿ ಮಾಡೋಣ, ಕಾಪಿ ಮಾಡ್ತೀನಿ. ಸೊ ಕ್ಯಾನಡಾ, ಕೆನಡಾ, ಕೆನಡಾ, ಅದೇ ರೀತಿ ಕ್ಯಾನಡಾ ಆದಮೇಲೆ ಇಂಡಿಯಾ, ಸೊ ಕೀ ಕೂಡ ಇಂಡಿಯಾ. ಅದಾದಮೇಲೆ ನೆಕ್ಸ್ಟು ಸೌತ್ ಆಫ್ರಿಕಾ, ಸೌತ್ ಆಫ್ರಿಕಾ, ಇದು South Africa, South Africa. Okay, so ನಾವು ಮ್ಯಾಪ್ನ ಆ್ಯಡ್ ಮಾಡಿದ್ದೀವಿ. ಈಗ ಇದಕ್ಕೊಂದು ಮೆಥಡ್ನ ಕ್ರಿಯೇಟ್ ಮಾಡೋಣ, ಇನ್ಸ್ಟೆನ್ಸ್ ಮೆಥಡ್ನ ಕ್ರಿಯೇಟ್ ಮಾಡೋಣ. ಯಾವ ರೀತಿ ಗೆಟ್ ಪ್ರಾಡಕ್ಟ್ಸ್ ಕ್ರಿಯೇಟ್ ಮಾಡಿದ್ವಲ್ಲ ಅದೇ ರೀತಿ ಪಬ್ಲಿಕ್ ಮ್ಯಾಪ್ನ ರಿಟರ್ನ್ ಮಾಡ್ತೀವಿ. String get countries, get countries. Okay, ಇಲ್ಲೇನು ಮಾಡೋಣ ಅಂತಂದರೆ ರಿಟರ್ನ್ ನಾನು ಇಲ್ಲಿ ಕಂಟ್ರಿ ಲಿಸ್ಟ್, ಕಂಟ್ರಿ ಮ್ಯಾಪ್ನ ರಿಟರ್ನ್ ಮಾಡ್ತೀನಿ. ಓಕೆನಾ, ಇಲ್ಲಿ ಕಂಟ್ರಿ ಮ್ಯಾಪ್ ಇದೆ, ಇದನ್ನೇ ನಾನು ಜಸ್ಟ್ ರಿಟರ್ನ್ ಮಾಡ್ತೀನಿ. ಓಕೆ, ಈಗ ಸೇವ್ ಮಾಡೋಣ. ಇದನ್ನು ನಾವೇನು ಮಾಡೋಣ, ಈಗ ನಮ್ಮ ಕಂಟ್ರೋಲರಲ್ಲಿ ಕಾಲ್ ಮಾಡೋಣ ಈ ಮೆಥಡ್ನ. ಓಕೆನಾ, ಕಂಟ್ರೋಲರಿಗೆ ಹೋಗೋಣ, ಹೋಮ್ ಕಂಟ್ರೋಲರ್. ಇಲ್ಲಿ ಕಾಂಟ್ಯಾಕ್ಟ್ ಅಸ್ ಪೇಜಲ್ಲಿದೆ ಅಲ್ಲ, ಕಾಂಟ್ಯಾಕ್ಟ್ ಅಸ್ ಪೇಜ್, ಯಾಕಂದರೆ ಈ ಒಂದು ಹ್ಯಾಂಡ್ಲರ್ ಮೆಥಡೇ ಕಾಲ್ ಆಗುತ್ತೆ ನಾವು ಯೂಸರು ಕಾಂಟ್ಯಾಕ್ಟ್ ಅಸ್ ಮೇಲೆ ಕ್ಲಿಕ್ ಮಾಡಿದಾಗ. ಓಕೆನಾ, ಸೊ ನಾವು ಕಾಂಟ್ಯಾಕ್ಟ್ ಅಸ್ಸಿಗೆ ಹೋಗ್ತಿದ್ದಾಗೇ ಎಲ್ಲ ವ್ಯಾಲ್ಯೂಸ್ನ ನಾನು ಡಿಸ್ಪ್ಲೇ ಮಾಡಬೇಕು ಆ ಡ್ರಾಪ್ ಡೌನ್ ಒಳಗಡೆ. ಅದಕ್ಕೋಸ್ಕರ ನಾನು ಇಲ್ಲಿ ಮಾಡೆಲ್ಲಿಗೆ ಆಟ್ರಿಬ್ಯೂಟಿಗೆ ಆ್ಯಡ್ ಮಾಡ್ತೀನಿ. ಓಕೆನಾ, ಮಾಡೆಲ್ ಡಾಟ್ ಆ್ಯಡ್ ಆಟ್ರಿಬ್ಯೂಟ್, ಇದಕ್ಕೆ ಕೀ ವ್ಯಾಲ್ಯೂ ಪೇರ್ನ ಆ್ಯಡ್ ಮಾಡಬೇಕು. ನಾನು ಕೀ ಏನು ಕೊಡ್ತೀನಿ, ಕಂಟ್ರೀಸ್ ಅಂತಲೇ ಕೊಡ್ತೀನಿ, ಕಂಟ್ರೀಸ್. ಇಲ್ಲಿ ನಾನೇನು ಮಾಡ್ತೀನಿ, ಆ ಒಂದು ಮೆಥಡ್ನ ಕಾಲ್ ಮಾಡ್ತೀನಿ, ಸರ್ವೀಸ್ ಮೆಥಡ್ನ. ಅದಕ್ಕೆ ನಮಗೆ ಆ ಸರ್ವೀಸ್ ಪ್ರಾಡಕ್ಟ್ ಸರ್ವೀಸಿನ ಆಬ್ಜೆಕ್ಟ್ ಬೇಕು. ಅದು ನಮಗೆ ಎಲ್ಲಿ ಸಿಗುತ್ತೆ, ನಾವು ಆಲ್ರೆಡಿ ಇಂಜೆಕ್ಟ್ ಮಾಡಿದ್ವಿ ಇಲ್ಲಿ ಟಾಪಲ್ಲಿ. Okay, product service. So ಈ ಪ್ರಾಡಕ್ಟ್ ಸರ್ವೀಸ್ನ ಇಟ್ಕೊಂಡು ನಾವು ಕಾಲ್ ಮಾಡ್ತೀವಿ, product service dot get countries ಅಷ್ಟು. ಓಕೆ, ನಾನು ಬರೋ ವ್ಯಾಲ್ಯೂನ, ಅಂದರೆ ಪ್ರಾಡಕ್ಟ್ ಸರ್ವಿಸ್ ಗೆಟ್ ಕಂಟ್ರೀಸಿಂದ ಬರೋ ವ್ಯಾಲ್ಯೂನ ಡೈರೆಕ್ಟಾಗಿ ನಾನು ಮಾಡೆಲಿಗೆ ಆ್ಯಡ್ ಮಾಡ್ತಿದ್ದೀನಿ. ನಾವು ಈ ಥರನೂ ಮಾಡ್ಬೋದಾಗಿತ್ತು, ಇದನ್ನು ಸಪ್ರೇಟ್ ಒಂದು ಲೈನಲ್ಲಿ ಬರೆದ್ಬಿಟ್ಟು ಅದನ್ನು ಒಂದು ಮ್ಯಾಪಲ್ಲಿ ಸ್ಟೋರ್ ಮಾಡಿ ಆ ಮ್ಯಾಪನ್ನು ಎಗೇನ್ ಇಲ್ಲಿ ಕಳಿಸೋದ್ರ ಬದಲು ನಾನು ಡೈರೆಕ್ಟಾಗಿ ಇಲ್ಲೇ ಕಾಲ್ ಮಾಡಿಬಿಟ್ಟಿದ್ದೀನಿ, ಓಕೆನಾ? ಪ್ರಾಡಕ್ಟ್ ಸರ್ವಿಸ್ ಗೆಟ್ ಕಂಟ್ರೀಸ್, ಓಕೆನಾ? ಈಗ ಕಂಟ್ರೀಸಲ್ಲಿ ನಮಗೆ ಎಲ್ಲ ವ್ಯಾಲ್ಯೂಸು ಆ ಒಂದು ಕಂಟ್ರೀಸು ಸ್ಟೋರ್ ಆಗಿರುತ್ತೆ ಮ್ಯಾಪ್. ಇದನ್ನು ನಾವು ಇಟ್ಕೊಂಡು UIಯಲ್ಲಿ Thymeleaf ಟೆಂಪ್ಲೇಟಲ್ಲಿ ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿ ಐಟ್ರೇಟ್ ಮಾಡಿ ಡಿಸ್ಪ್ಲೇ ಮಾಡ್ತೀವಿ, ಓಕೆನಾ? ಸೇವ್ ಮಾಡೋಣ. ಈಗ ವಾಪಸ್ಸು ನಮ್ಮ ಕಾಂಟ್ಯಾಕ್ಟರ್ಸ್ HTMLಗೆ ಹೋಗೋಣ. ಇಲ್ಲೇನು ಮಾಡಿದೀವಿ, ನಾವೆಲ್ಲ ಹಾರ್ಡ್ ಕೋಡ್ ಮಾಡಿದ್ದೀವಿ. ಸೊ ನಾವೇನು ಮಾಡೋಣ, ಇದನ್ನೆಲ್ಲ ರಿಮೂವ್ ಮಾಡೋಣ, ಓಕೆನಾ? ಫಸ್ಟ್ ಆಫ್ ಆಲ್ ಇದನ್ನಷ್ಟೇ ರಿಮೂವ್ ಮಾಡ್ತೀನಿ ನಾನು. ಸೆಲೆಕ್ಟ್ ಕಂಟ್ರಿ ಅದು ಹಾಗೇ ಇರಲಿ. ಈಗೇನು ಮಾಡೋಣ, ಎಗೇನ್ ಆಪ್ಷನ್ ಆಟ್ರಿಬ್ಯೂಟ್ನ ಯೂಸ್ ಮಾಡೋಣ. ಆಪ್ಷನ್ ವ್ಯಾಲ್ಯೂ ಇದೆ. ಸೊ ನಾವೇನು ಮಾಡ್ತೀವಿ, ಈ ನಾರ್ಮಲ್ ವ್ಯಾಲ್ಯೂನ ಯೂಸ್ ಮಾಡಲ್ಲ. Instead we will use Thymeleaf value ಆಟ್ರಿಬ್ಯೂಟ್ನ use ಮಾಡ್ತೀವಿ. TH ಅಂತ ನೀವು ಆ್ಯಡ್ ಮಾಡಬೇಕು. ಸೊ ಅವಾಗ ಅರ್ಥ ಆಗುತ್ತೆ ಸ್ಪ್ರಿಂಗಿಗೆ, okay they are using the Thymeleaf ಆಟ್ರಿಬ್ಯೂಟ್ನ use ಮಾಡ್ತಿದ್ದೀವಿ ಅಂತೇಳಿ. HTML ಕೂಡ ಅರ್ಥ ಆಗುತ್ತೆ Thymeleaf ಆಟ್ರಿಬ್ಯೂಟ್ನ ಯೂಸ್ ಮಾಡ್ತಿದ್ದಾರೆ ಅಂತೇಳಿ. ಓಕೆ, ಅದಕ್ಕಿಂತ ಮುಂಚೆ ನಾವು TH each ಆಟ್ರಿಬ್ಯೂಟ್ನ ಯೂಸ್ ಮಾಡೋಣ. Each attribute. So ನಿಮಗೆ ಗೊತ್ತಿದೆ ಈಚ್ ಆಟ್ರಿಬ್ಯೂಟಿಗೆ ನಾವೇನು ಪಾಸ್ ಮಾಡ್ತೀವಿ, ಫಸ್ಟು ಆ ಒಂದು ಮಾಡೆಲಿಗೆ ಆ್ಯಡ್ ಮಾಡಿರೋ ಆಟ್ರಿಬ್ಯೂಟ್ನ ಆಕ್ಸೆಸ್ ಮಾಡೋಣ. ಸೊ ಅದಕ್ಕೆ ಡಾಲರ್ ಕಂಟ್ರೀಸ್, ಓಕೆನಾ? ಸೊ ಅದನ್ನು ನಾವು ಈಚ್ ಟೈಮ್ ಕಂಟ್ರಿ ಲೂಪ್ ಆದಾಗ, ಅಂದರೆ ಐಟ್ರೇಟ್ ಆದಾಗ ನಾವು ಒಂದು ವೇರಿಯೇಬಲಲ್ಲಿ ಸ್ಟೋರ್ ಮಾಡ್ತೀವಿ. ಅದಕ್ಕೆ ನಾನೊಂದು ಲೋಕಲ್ ವೇರಿಯೇಬಲ್ನ ಕ್ರಿಯೇಟ್ ಮಾಡ್ತೀನಿ, ಕಂಟ್ರಿ, ಓಕೆ, ಕೋಲನ್, ಓಕೆನಾ? ಸೊ ಏನಾಗುತ್ತೆ, ಈ ಒಂದು ಮಾಡೆಲ್ ಆಟ್ರಿಬ್ಯೂಟಿಗೆ ಆ್ಯಡ್ ಮಾಡಿರೋ ಪ್ರಾಪರ್ಟಿನ ಅಥವಾ ಆಟ್ರಿಬ್ಯೂಟನ್ನ ನಾನು ಆಕ್ಸೆಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಆಕ್ಸೆಸ್ ಮಾಡಿದ ಮೇಲೆ ಇದು ಲೀಸ್ಟ್, ಓಕೆನಾ? ಅದೊಂದು ಅರೇ ಆಗಿರೋದ್ರಿಂದ ನಾವೇನು ಮಾಡ್ತೀವಿ, ಅರೇ ಅಲ್ಲ ಇದು ಮ್ಯಾಪ್ ಆಗಿರೋದ್ರಿಂದ ನಾವೇನು ಮಾಡ್ತೀವಿ, ಈಚ್ ಟೈಮ್ ಅದು ಐಟ್ರೇಟ್ ಆದಾಗ ನಾವು ಒಂದು ಲೋಕಲ್ ವೇರಿಯೇಬಲಲ್ಲಿ ಒಂದು ಸಿಂಗಲ್ ಮ್ಯಾಪ್ ಆಬ್ಜೆಕ್ಟ್ನ ಸ್ಟೋರ್ ಮಾಡ್ತೀವಿ. ಕಂಟ್ರಿ ಒಳಗಡೆಗೆ ಒಂದು ಸಿಂಗಲ್ ಆಬ್ಜೆಕ್ಟ್ ಸ್ಟೋರ್ ಆದಾಗ ಏನಿರುತ್ತೆ, ಅದರಲ್ಲಿ ಕೀ ಮತ್ತು ವ್ಯಾಲ್ಯೂ ಇರುತ್ತೆ, ಓಕೆನಾ? ಸೊ ವ್ಯಾಲ್ಯೂನ ನಾವು ಇಲ್ಲಿ ಆ್ಯಡ್ ಮಾಡ್ತೀವಿ, ಕೀನ ಇಲ್ಲಿ ಆ್ಯಡ್ ಮಾಡ್ತೀವಿ, ಓಕೆನಾ? ಇಲ್ಲಿ ಆ್ಯಡ್ ಮಾಡ್ತೀವಿ ಅನ್ನೋದಕ್ಕಿಂತ ನಾವು ಟೆಕ್ಸ್ಟ್ ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀವಿ, TH text. ನಿಮಗೆ ಗೊತ್ತಿದೆ, ನಾವೇನಾದರೂ ಅಲ್ಲಿ ಒಂದು ಆಪ್ಷನ್ ಒಳಗಡೆಗೆ ಡಿಸ್ಪ್ಲೇ ಮಾಡಬೇಕು, ಡೈನಮಿಕ್ ಕಂಟೆಂಟ್ನ ಡಿಸ್ಪ್ಲೇ ಮಾಡಬೇಕು ಅಂತಂದರೆ ಟೆಕ್ಸ್ಟ್ ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀವಿ, ಓಕೆನಾ? ಸೊ ವ್ಯಾಲ್ಯೂ ಏನಾಗಿರುತ್ತಪ್ಪ, ಯಾವಾಗಲೂ ನಾವು ಇದನ್ನು ವ್ಯಾಲ್ಯೂ ಆಕ್ಸೆಸ್ ಮಾಡಬೇಕಂದ್ರೆ ಡಾಲರ್ ಈ ಕಂಟ್ರಿ ವೇರಿಯೇಬಲ್ನ ಯೂಸ್ ಮಾಡಬೇಕು, ಓಕೆ. ಕಂಟ್ರಿ ಡಾಟ್ ನಮಗೆ ಕೀ ಮತ್ತು ವ್ಯಾಲ್ಯೂ ಇದೆ. ಸೊ ನಾವೇನು ಡಿಸ್ಪ್ಲೇ ಮಾಡಬೇಕಿಲ್ಲಿ, ಕೀ. ಯಾವಾಗಲೂ ವ್ಯಾಲ್ಯೂ ಒಳಗಡೆ ನಾವು ಕೀನ ಡಿಸ್ಪ್ಲೇ ಮಾಡ್ತೀವಿ, ಓಕೆನಾ? ವ್ಯಾಲ್ಯೂ ಒಳಗಡೆಗೆ ಇಲ್ಲಿ ವ್ಯಾಲ್ಯೂ ಮ್ಯಾಪ್ ಒಳಗಡೆ ಏನಿರುತ್ತೆ, ಕೀ ವ್ಯಾಲ್ಯೂ ಇರುತ್ತೆ. ಮ್ಯಾಪಲ್ಲಿರೋ ಕೀನ ನಾವು ವ್ಯಾಲ್ಯೂಗೆ ಮ್ಯಾಪ್ ಮಾಡ್ತೀವಿ. ಅದೇ ರೀತಿ ಮ್ಯಾಪಿನ ವ್ಯಾಲ್ಯೂ ಒಳಗಿರೋದನ್ನು ನಾವು ಟೆಕ್ಸ್ಟ್ ಆಟ್ರಿಬ್ಯೂಟಿಗೆ ಮ್ಯಾಪ್ ಮಾಡ್ತೀವಿ. ಕನ್ಫ್ಯೂಸ್ ಆಗಿಬಿಡ್ರಿ, ಓಕೆನಾ? ಇಲ್ಲಿ dollar country country dot value, oops, value, okay. ಇದನ್ನು ನಾನೇನು ಮಾಡ್ತೀನಿ, ಜಸ್ಟ್ ನೆಕ್ಸ್ಟ್ ಲೈನಿಗೆ ಮೂವ್ ಮಾಡ್ತೀನಿ, ಸೊ that ನಿಮಗೆ ಈಸಿಯಾಗಿ ವಿಸಿಬಲ್ ಆಗುತ್ತೆ. ಓಕೆ, ಸೊ ನಾವೇನು ಮಾಡಿದ್ವಿ, ಕಂಟ್ರಿ ಡಾಟ್ ವ್ಯಾಲ್ಯೂನ ಟೆಕ್ಸ್ಟ್ ಆಟ್ರಿಬ್ಯೂಟಿಗೆ ಮ್ಯಾಪ್ ಮಾಡ್ತಿದ್ವಿ, ಕಂಟ್ರಿ ಡಾಟ್ ಕೀನ ವ್ಯಾಲ್ಯೂ ಆಟ್ರಿಬ್ಯೂಟಿಗೆ ಮ್ಯಾಪ್ ಮಾಡ್ತಿದ್ವಿ. ಓಕೆನಾ? ಇದು ಕಂಟ್ರೀಸ್ ನಾನು ಮ್ಯಾಪ್, ಅದು ಪ್ರತಿ ಸಲ ಐಟ್ರೇಟ್ ಆದಾಗ ಒಂದು ಸಿಂಗಲ್ ಮ್ಯಾಪ್ ಆಬ್ಜೆಕ್ಟು ಕಂಟ್ರಿ ಅನ್ನೋ ವೇರಿಯೇಬಲಲ್ಲಿ ಸ್ಟೋರ್ ಆಗುತ್ತೆ, ಲೋಕಲ್ ವೇರಿಯೇಬಲಲ್ಲಿ. ಓಕೆನಾ? ಸೊ ಈಗ ಸೇವ್ ಮಾಡೋಣ. ಸೇವ್ ಮಾಡಿಬಿಟ್ಟು ವಾಪಸ್ ಬ್ರೌಸರಿಗೆ ಹೋಗೋಣ. ಬ್ರೌಸರಲ್ಲಿ ನಾನು ಜಸ್ಟ್ ಕ್ಲಿಕ್ ಬ್ಯಾಕ್ ಅಂತ ಕೊಟ್ಟು ನಾನು ಒಂದೆರಡು ಸಲ ರಿಫ್ರೆಶ್ ಮಾಡ್ತೀನಿ. ಕಾಂಟ್ಯಾಕ್ಟರ್ಸಿಗೆ ಹೋಗೋಣ. ಡ್ರಾಪ್ಡೌನಲ್ಲಿ ಎಲ್ಲ ವ್ಯಾಲ್ಯೂಸು ಪಾಪ್ಯುಲೇಟ್ ಆಗಿದೆ. ಓಕೆನಾ? ಇದು ಕರೆಕ್ಟಾಗಿ ವರ್ಕ್ ಆಗ್ತಾನೆ ಇಲ್ಲ ಅಂತ ಟೆಸ್ಟ್ ಮಾಡ್ಲಿಕ್ಕೆ ನಾವೇನು ಮಾಡೋಣ, ವಾಪಸ್ ಸರ್ವೀಸ್ ಲೇಯರ್ಗೆ ಹೋಗೋಣ. ಇಲ್ಲಿ ಒಂದೇ ಒಂದು ಎಕ್ಸ್ಟ್ರಾ ಮ್ಯಾಪ್ನ ಆ್ಯಡ್ ಮಾಡ್ತೀನಿ. ಓಕೆನಾ? ಜಸ್ಟ್ ಫಾರ್ the testing ಪರ್ಪಸ್ಸಿಗೆ ನಾನೇನು ಮಾಡ್ತೀನಿ, ಟೆಸ್ಟ್ ಅಂತ ಕೊಡ್ತೀನಿ. ಇಲ್ಲೂ ಕೂಡ ಟೆಸ್ಟ್ ಅಂತ ಆ್ಯಡ್ ಮಾಡ್ತೀನಿ. ಈಗ ಸೇವ್ ಮಾಡೋಣ. ಸೇವ್ ಮಾಡಿಬಿಟ್ಟು ವಾಪಸ್ ಬ್ಯಾಕ್ ಹೋಗೋಣ. ಒಂದೆರಡು ಸಲ ರಿಫ್ರೆಶ್ ಮಾಡಿ. ಓಕೆ, ಕಾಂಟ್ಯಾಕ್ಟರ್ಸ್ ಡ್ರಾಪ್ ಡೌನ್ ನೋಡ್ಬೋದು, ನಮಗೆ Canada, test, South Africa, Australia, India. So work ಆಗ್ತಾ ಇದೆ. ಅಂದರೆ ನಾವು ಸರ್ವೀಸ್ ಲೇಯರಿಂದ ಎಲ್ಲದನ್ನು ಪುಲ್ ಮಾಡಿ ಕಂಟ್ರೋಲರ್ ಲೇಯರಿಗೆ ತರ್ತಿದ್ವಿ, ಕಂಟ್ರೋಲರ್ ಲೇಯರಿಂದ ಥೈಮ್ ಲೀಫಿಗೆ ಆ್ಯಡ್ ಮಾಡ್ತಾ ಇದ್ದೀವಿ. ಓಕೆ, ಸೊ ಈಗೇನು ಮಾಡೋಣ, ಜಸ್ಟ್ ಫಿಲ್ಔಟ್ ಮಾಡೋಣ. ಫಿಲ್ಔಟ್ ಮಾಡಿದ್ಮೇಲೆ ಹಾಗೆ ಸಬ್ಮಿಟ್ ಮಾಡಿದ್ರೆ ನಮಗೆ please select an item in the list ಅಂತ ವ್ಯಾಲಿಡೇಷನ್ ಎರರ್ ಮೆಸೇಜ್ ಬರುತ್ತೆ. ನಾನು ಸಪೋಸ್ ಟೆಸ್ಟ್ ಅಂತಲೇ ಸೆಲೆಕ್ಟ್ ಮಾಡ್ಕೊತೀನಿ. ಸಬ್ಮಿಟ್ ಮಾಡಿ ನಮಗೆ ಡಿಸ್ಪ್ಲೇ ಬರುತ್ತೆ. ಓಕೆನಾ? ಭೂಷಣ್ ಹಾಗೆಯೇ ಕಂಟ್ರಿ ಟೆಸ್ಟ್. ಬಟ್ ಈ ಸಲ ನಾವೇನು ಮಾಡಿದ್ವಿ, ನಾವು ಯಾವುದೇ ಕಾರಣಕ್ಕೂ ಒಂದು UIಯಲ್ಲಿ ಹಾರ್ಡ್ ಕೋಡ್ ಮಾಡಿಲ್ಲ. contact us.html ಯಾವುದನ್ನು ಹಾರ್ಡ್ ಕೋಡ್ ಮಾಡಿಲ್ಲ. ಇನ್ಸ್ಟೆಡ್ ನಾವು ಜಾವಾ ಲೇಯರಿಂದ ಪುಲ್ ಮಾಡಿ ಅಲ್ಲಿ ನಾವು ಥೈಮ್ಲೀಫ್ ಟೆಂಪ್ಲೇಟಲ್ಲಿ ಈಚ್ ಆಟ್ರಿಬ್ಯೂಟ್ ಯೂಸ್ ಮಾಡಿ ಐಟ್ರೇಟ್ ಮಾಡಿ ನಾವು ಎಲ್ಲ ಆಪ್ಷನ್ಸ್ನ ಡಿಸ್ಪ್ಲೇ ಮಾಡ್ತಿದ್ವಿ. This is very useful. ಓಕೆನಾ? ರಿಯಲ್ ಟೈಮ್ ಪ್ರಾಜೆಕ್ಟ್ಸ್ ಎಲ್ಲ ನಾವು ಇದೇ ರೀತಿ ಯೂಸ್ ಮಾಡ್ತೀವಿ, ಯಾವುದಕ್ಕೂ ನಾವು ಯಾವುದೇ ರೀತಿ ನಾವು ಹಾರ್ಡ್ ಕೋಡ್ ಮಾಡೋದಿಲ್ಲ. ಓಕೆ, ಸೊ ಈಗ ನಿಮಗೆ ಅರ್ಥ ಆಗಿದೆ ಯಾವ ರೀತಿ ನಾವು ಡ್ರಾಪ್ ಡೌನ್ನ ಯೂಸ್ ಮಾಡ್ಬೋದು, ಟೆಕ್ಸ್ಟ್ ಬಾಕ್ಸ್ನ ಯೂಸ್ ಮಾಡ್ಬೋದು. ಅದೇ ರೀತಿ ನಾವು ಫಾರ್ಮಿಂದ ವ್ಯಾಲ್ಯೂಸ್ನ ಯಾವ ರೀತಿ ನಾವು ಜಾವಾ ಲೇಯರಿಗೆ ಕಳಿಸ್ಬೋದು, ಜಾವಾ ಲೇಯರಲ್ಲಿ ಯಾವ ರೀತಿ ನಾವು ಒಂದು ವ್ಯಾಲ್ಯೂಸ್ನ ಕ್ಯಾಪ್ಚರ್ ಮಾಡ್ಬೋದು ಅಂತೆಲ್ಲ ಡಿಸ್ಕಸ್ ಮಾಡಿದ್ವಿ. ಬಟ್ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಇಲ್ಲಿ ನಾವು ಹೋಮ್ ಕಂಟ್ರೋಲಿಗೆ ಹೋದರೆ ನೀವು ಇಲ್ಲಿ ನೋಡ್ಬೋದು, ಕಾಂಟ್ಯಾಕ್ಟ್ ಪ್ರಾಸೆಸ್ ಒಳಗಡೆಗೆ ಪ್ರತಿ ಸಲ ನಾವು request.get ಪ್ಯಾರಾಮೀಟರ್ನ ಯೂಸ್ ಮಾಡಿ ಆ ಒಂದು ನೇಮ್ ಆಟ್ರಿಬ್ಯೂಟ್ನ ಪಾಸ್ ಮಾಡಿಬಿಟ್ಟು ನಾವಿಲ್ಲಿ ವ್ಯಾಲ್ಯೂಸ್ನ ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ. This is fine. Okay, 1 or 2 elements ಇದ್ದಾಗ ಫೈನ್ ಒಂದು ಫಾರ್ಮ್ ಒಳಗಡೆಗೆ. Let's say suppose ನಮ್ಮ ಫಾರ್ಮ್ ಒಳಗಡೆಗೆ 10ರಿಂದ 15 ಟೆಕ್ಸ್ಟ್ ಬಾಕ್ಸಸ್ ಇದೆ ಅಂತ ಇಟ್ಕೊಳ್ಳಿ. ಹಾಗೆ ಅದೇ ರೀತಿ ಒಂದು 5 ಡ್ರಾಪ್ ಡೌನ್ಸ್ ಇರುತ್ತೆ, ಒಂದು 5 ರೇಡಿಯೋ ಬಟನ್ಸ್ ಇರುತ್ತೆ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಬಿಲ್ಲಿಂಗು ಫಾರ್ಮ್ಸ್ ಎಲ್ಲ ನೀವು ಫಿಲ್ ಮಾಡ್ಬೇಕಾದ್ರೆ ಎಷ್ಟೊಂದು ಎಲಿಮೆಂಟ್ಸ್ ಇರುತ್ತೆ. ಅದನ್ನೆಲ್ಲ ಫಿಲ್ಔಟ್ ಮಾಡಿದ್ಮೇಲೆ ನಾವು ಇದೇ ರೀತಿ ನಾವು ಪ್ರತಿ ಸಲನೂ request.get parameter use ಮಾಡಿ ನಾವು ಗೆಟ್ ಮಾಡಲಿಕ್ಕಾಗತ್ತಾ? ಅದು ಫೀಸಿಬಲ್ ಇದೆನಾ? ನೀವೇ ಅರ್ಥ ಮಾಡ್ಕೊಳ್ಳಿ. ಆ ಥರ ಮಾಡ್ತಾ ಹೋದರೆ ಇಲ್ಲಿ ಎಷ್ಟು ಲೈನ್ಸ್ ಆಫ್ ಕೋಡ್ ನಾವು ಬರಿಬೇಕಾಗುತ್ತೆ. ಓಕೆನಾ? That is not a good approach. ಓಕೆನಾ? ಅದೊಂದು ಒಳ್ಳೆ ಅಪ್ರೋಚ್ ಅಲ್ಲ. ಸ್ಪ್ರಿಂಗಲ್ಲಿ ಆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಲಿಕ್ಕೆ ಅಂತಲೇ ಒಂದು ಆಬ್ಜೆಕ್ಟ್ ಆಟ್ರಿಬ್ಯೂಟ್, ಮಾಡೆಲ್ ಆಟ್ರಿಬ್ಯೂಟ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಸೊ ಏನಪ್ಪ ಅಂತಂದರೆ, ನಾವಿಲ್ಲಿ ಫಾರ್ಮ್ನ ಫಿಲಪ್ ಮಾಡಿದಾಗ ನಾವಿಲ್ಲೇನು ವ್ಯಾಲ್ಯೂನ ಎಂಟರ್ ಮಾಡ್ತೀವಲ್ಲ, ಅದನ್ನು ನಾವು ಥೈಮ್ ಲೀಫಲ್ಲೇ ಒಂದು ಜಾವಾ ಆಬ್ಜೆಕ್ಟಿಗೆ ಬೈಂಡ್ ಮಾಡ್ಬೋದು. ಆ ಎಲ್ಲ ವ್ಯಾಲ್ಯೂಸ್ ಅಂದರೆ ನಾವೇನು ಫಾರ್ಮ್ ಒಳಗಡೆ ಫಿಲಪ್ ಮಾಡಿರೋ ಎಲ್ಲ ವ್ಯಾಲ್ಯೂಸ್ನು ನಾವು ಒಂದು ಜಾವಾ ಆಬ್ಜೆಕ್ಟಿಗೆ ಕಾಪಿ ಮಾಡ್ಬೋದು.
ಆ ಎಂಟೈರ್ ಜಾವಾ ಆಬ್ಜೆಕ್ಟನ್ನೇ ನಾವು ಇಲ್ಲಿಗೆ ಪಾಸ್ ಮಾಡ್ಬೋದು ಈ ಒಂದು ಹ್ಯಾಂಡ್ಲರ್ ಮೆಥಡಿಗೆ. ಸೊ ಆ ಜಾವಾ ಆಬ್ಜೆಕ್ಟ್ ಒಳಗಡೆ ಎಲ್ಲ ವ್ಯಾಲ್ಯೂಸು ಆಟೋಮ್ಯಾಟಿಕಲಿ ಇರುತ್ತೆ. ನಾವು ಯಾವುದೇ ರೀತಿ ಮತ್ತೆ ಎಕ್ಸ್ಟ್ರಾ ಅದನ್ನು ಯಾವುದೇ ರೀತಿ ನಾವು ಎಕ್ಸ್ಟ್ರಾ ಕಾಪಿ ಮಾಡಿ ಗೆಟ್ ಮಾಡು, ಡಿಸ್ಪ್ಲೇ ಮಾಡೋ ಅವಶ್ಯಕತೆ ಇರಲ್ಲ. ಆ ಎಂಟೈರ್ ಜಾವಾ ಆಬ್ಜೆಕ್ಟ್ ನಮಗೆ ಇಲ್ಲಿ ರಿಸೀವ್ ಮಾಡ್ಕೋಬೋದು ಹ್ಯಾಂಡ್ಲರ್ ಮೆಥಡಲ್ಲಿ. ಅದನ್ನು ನಾವು ಬೇಕಂದರೆ ಸರ್ವಿಸ್ ಲೇಯರಿಗೆ ಪಾಸ್ ಮಾಡ್ಬೋದು, ಸರ್ವಿಸ್ ಲೇಯರಿಂದ ಡೇಟಾಬೇಸಲ್ಲಿ ಸ್ಟೋರ್ ಮಾಡ್ಬೋದು ನಾವು. ಓಕೆ, ನಾ ಪ್ರತಿ ಸಲ ಇಲ್ಲಿ ಗೆಟ್ ಮಾಡು, ಅದನ್ನು ಮತ್ತೆ ನೀನು ಸರ್ವಿಸ್ ಲೇಯರಿಗೆ ಪಾಸ್ ಮಾಡು ಅನ್ನೋ ನೆಸೆಸಿಟಿನೇ ಇರಲ್ಲ. ಅದನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅದು. Let's see you in the next video.